ನಮ್ಮ ವೀಕ್ಷಕರ ಪರವಾಗಿ ನನಗೊಂದು ಪ್ರಶ್ನೆ, ಈ ದುಃಖದಲ್ಲಿ ದೇವರು ನಮಗೆ ಸಹಾಯ ಮಾಡಬಲ್ಲನ?
100%. ಮನುಷ್ಯರು ಕೈ ಬಿಟ್ಟಾಗಲೂ ದೇವರು ಕೈ ಬಿಡೋದಿಲ್ಲ. ನಿಮ್ಮ ಚಿಂತಾಭಾರವನ್ನೆಲ್ಲ ನನ್ನ ಮೇಲೆ ಹಾಕಿ ನಾನೇ ಅದನ್ನು ಸಾಗಿಸುವೆನು.
ಹೌದು.
ಪೇತ್ರನ ಮೊದಲನೇ ಪತ್ರಿಕೆಯಲ್ಲಿ ಈ ವಾಕ್ಯವನ್ನು ನಾವು ನೋಡ್ತೇವೆ. ನಿಮ್ಮನ್ನು ನಾನು ಕೈ ಬಿಡೋದಿಲ್ಲ, ನಿಮ್ಮನ್ನು ತೊರೆಯುವುದಿಲ್ಲ, ನಿಮ್ಮ ಹೃದಯವು ಕಳವಳಗೊಳ್ಳದಿರಲಿ, ಧೈರ್ಯದಿಂದಿರಿ, ಅಂಜಬೇಡಿರಿ. ಇದೆಲ್ಲ ವಾಕ್ಯಗಳು ನಿಮಗೆ ನನಗೆ ಕೊಡಲ್ಪಟ್ಟಿರುವಂಥವು. ಏನಂತೆ ಮತ್ತೊಮ್ಮೆ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ನಿಮ್ಮ ಚಿಂತಾಭಾರವನ್ನೆಲ್ಲ ನನ್ನ ಮೇಲೆ ಹಾಕಿರಿ, ದೇವರೇ ಅದನ್ನು ಸಾಗಿಸುವನು. ಇದನ್ನು ನಾವು ಓದ್ತೇವೆ. ನಾನು ನಿಮ್ಮನ್ನು ಸಾಕ್ತೇನೆ, ಕಳವಳಗೊಳ್ಳದಿರಲಿ, ಧೈರ್ಯವಾಗಿರಿ, ಅಂಜಬೇಡಿರಿ, ನಾನು ನಿಮ್ಮನ್ನು ಕೈ ಬಿಡುವುದಿಲ್ಲ, ತೊರೆಯುವುದಿಲ್ಲ. ಇದೆಲ್ಲ ವಾಕ್ಯವು ದೇವರು ನಿಮ್ಮೊಡನೆ ನನ್ನೊಡನೆ ಮಾತನಾಡ್ತಿರುವಂಥ ವಾಕ್ಯಗಳು. ಈ ವಾಕ್ಯಗಳು ಯಾವಾಗಲೂ ನಿಮಗೆ ಧೈರ್ಯವನ್ನು ಕೊಡುವಂಥದ್ದಾಗಿರ್ತದೆ. ಈ ವಾಕ್ಯಗಳ ಮೂಲಕವೇ ದೇವರು ನನ್ನ ನಿಮ್ಮ ಜೀವಿತದಲ್ಲಿ ಕಾರ್ಯ ಮಾಡುವಾತನಾಗಿರ್ತಾನೆ.
ಕೊನೆಯದಾಗಿ, ಈ ದುಃಖದಿಂದ ನಮಗೆ ಯಾವುದಾದ್ರೂ ಕಲಿಯುವ ಪಾಠಗಳಿದೆಯಾ?
ನೋಡಿ, ವಿಶೇಷವಾಗಿ ನಮ್ಮ ಪ್ರೀತಿ ಪಾತ್ರರು ನಮ್ಮನ್ನು ಅಗಲಿ ಹೋದಾಗ ಅದರಿಂದ ಕಲಿಯುವುದಕ್ಕೆ ನಮಗೆ ಅನೇಕ ಅಂಶಗಳು ಸಿಗ್ತದೆ, ಆಯಿತಾ? ಮೊದಲನೆಯದಾಗಿ ಈ ಒಂದು ಬೇರ್ಪಡುವಿಕೆಯ ದುಃಖ ಇದೆಯಲ್ಲ, ಅದು ನಮಗೆ ತಿಳಿಸುತ್ತೆ ಏನಂತೆ, ನಮ್ಮ ಜೀವಿತ ಇಲ್ಲಿ ಬಹಳ ಕಾಲ ಇಲ್ಲ, ಒಂದಲ್ಲ ಒಂದು ದಿನ ನಾವು ಈ ಲೋಕವನ್ನು ಬಿಟ್ಟು ಹೋಗಲಿದ್ದೇವೆ.
ಹೌದು.
ಬಿಟ್ಟು ಹೋಗುವಾಗ ಸುತ್ತಮುತ್ತಲಿರುವಂಥ ಜನರಿಗೆ ಅದು ಅಫೆಕ್ಟ್ ಆಗತ್ತೆ, ಆ ದುಃಖವನ್ನು ಅನುಭವಿಸ್ತಾರೆ. ಸೊ ಅಲ್ಲಿಗೆ ಜೀವಿತ ಕಡಿಮೆ, ದುಃಖ ಖಚಿತ ಅನ್ನುವಂಥದ್ದು ಮೊದಲನೆಯಾಗಿ ತಿಳಿಸುವಂಥದ್ದಾಗಿರ್ತದೆ. ಅದೇ ರೀತಿಯಲ್ಲಿ ನಾವು ಈ ಒಂದು ದುಃಖವನ್ನು ನಾವು ನೋಡಿಕೊಳ್ಳುವಾಗ ಈ ದುಃಖ ಅನ್ನುವಂಥದ್ದು ನಮ್ಮನ್ನು ಒಂದು ಸಕಾರಾತ್ಮಕವಾದ ಆಲೋಚನೆಗೆ, ಅಂದರೆ ಒಂದು ರೀತಿಯಾದಂಥ ಪಾಸಿಟಿವ್ ಫೀಲಿಂಗ್ ಕಡೆಗೆ ನಮ್ಮನ್ನು ನಡೆಸುವಂಥದ್ದಾಗಿರ್ತದೆ. ಅಂದರೆ ಏನು, ಮುಂದೆ ನಮಗೆ ಒಂದು ಜೀವಿತ ಇದೆ, ಆ ಜೀವಿತ ನಮ್ಮನ್ನು ನಡೆಸುವಂಥದ್ದಾಗಿರ್ತದೆ, ಆ ಜೀವಿತದ ಎಡೆಗೆ ನಮ್ಮನ್ನು ನಡೆಸುವಂಥದ್ದಾಗಿರ್ತದೆ. ಅಂದರೆ life will not stop here ಅನ್ನುವಂಥದ್ದನ್ನು ಹೇಳಿಕೊಡುವಂಥದ್ದಾಗಿರ್ತದೆ. ಅದೇ ರೀತಿಯಲ್ಲಿ ಮೂರನೇದಾಗಿ ನಾವು ನೋಡಿಕೊಳ್ಳುವಾಗ, ಇವಾಗ ನಾನು ಈ ದುಃಖವನ್ನು ಅನುಭವಿಸಿದ್ದೇನೆ, ಈ ದುಃಖವನ್ನು ನಾನು ಅನುಭವಿಸಿರುವಾಗ ಇದರ ಮೂಲಕ ಇನ್ನೊಬ್ಬರಿಗೆ ಸಹಾಯ ಮಾಡ್ಬೋದಾ, ಅದನ್ನು ನಾನು ಕಲ್ತಿರ್ತೇನೆ ಅಲ್ವಾ. ಇವಾಗ ನನಗೆ ಗೊತ್ತು ಆ ದುಃಖದ ಭಾರ ಏನು, ದುಃಖದ ಆಳ ಏನು, ಆ ದುಃಖ ಹೇಗೆ ಒಬ್ಬ ಮನುಷ್ಯನನ್ನು ಹಾಳು ಮಾಡ್ಬೋದು, ಒಳ್ಳೆ ರೀತಿಯಲ್ಲಿ ನಡೆಸ್ಬೋದು, ಇದೆಲ್ಲ ನನಗೆ ಗೊತ್ತು.
ಹೌದು ಹೌದು ಹೌದು.
ಸೊ ಹಾಗಾಗಿ ಆ ದುಃಖದ ಮೂಲಕ ಇನ್ನೊಬ್ಬರಿಗೆ ಸಹಾಯ ಆಗುವಂಥ ರೀತಿಯಲ್ಲಿ ನಮ್ಮನ್ನು ಮುನ್ನಡೆಸುವಂಥದ್ದಾಗಿರ್ತದೆ. ಅದೇ ರೀತಿಯಲ್ಲಿ ನಾಲ್ಕನೇದಾಗಿ ನಾವು ನೋಡಿಕೊಳ್ಳುವಾಗ ಯಾವ ರೀತಿಯಲ್ಲಿ ದುಃಖದ ಸಮಯದಲ್ಲಿ ನಾವು ದೇವರ ಮೇಲೆ ಆಧಾರಗೊಳ್ಳಬಹುದು.
ಯಾವ ರೀತಿಯಲ್ಲಿ ಆತನ ಮೇಲೆ ಅವಲಂಬಿತರಾಗಬಹುದು, ಇನ್ನು ಹೆಚ್ಚಾದ ರೀತಿಯಲ್ಲಿ ದೇವರನ್ನು ಆತುಕೊಳ್ಳಬಹುದು ಅನ್ನುವಂಥದ್ದನ್ನು ಈ ದುಃಖ ನಮಗೆ ಕಲಿಸುವಂಥದ್ದಾಗಿರ್ತದೆ. ಅದೇ ರೀತಿಯಲ್ಲಿ ನಾವು ಐದನೇದಾಗಿ ನೋಡಿಕೊಳ್ಳಬೇಕಾದ್ರೆ, ಈ ದುಃಖ ಎಂಬುದಾಗಿ ಹೇಳುವಾಗ ನಮಗೆ ಮುಂದೆ ಮಹತ್ತರವಾದಂಥ ಬದುಕಿದೆ. ಆ ಬದುಕನ್ನು ಅಪ್ರಿಷಿಯೇಟ್ ಮಾಡುವುದಕ್ಕೆ ನಮಗೆ ಈ ದುಃಖ ಕಲಿಸ್ತದೆ. ನಾ ಹೇಳಿದ್ನಲ್ಲ, life should not stop, it will continue.
ಹೌದು.
ಆ life ಇನ್ನೂ ಮುಂದೆ ದೊಡ್ಡದಾಗಿದೆ. ಅದಕ್ಕೆ ನಮಗೆ ಅಪ್ರಿಷಿಯೇಟ್ ಮಾಡುವುದಕ್ಕೆ ನಮಗೆ ಕಲಿಸುವಂಥದ್ದಾಗಿರ್ತದೆ. ಅದೇ ರೀತಿಯಲ್ಲಿ ನಾವು ನೋಡುವಾಗ ಈ ದುಃಖ ಇದೆಯಲ್ಲ, ನಮಗೆ ಒಂದು ಕ್ಲಿಯರ್ ಆಗಿ ಸ್ಪಷ್ಟವಾಗಿ ನಾನು ಯಾರು ಅನ್ನುವಂಥದ್ದನ್ನು ತಿಳಿಸುವಂಥದ್ದಾಗಿರ್ತದೆ.
ಹ್ಮ್ ಹ್ಮ್
ಯಾಕೆಂಬುದಾಗಿ ಹೇಳುವಾಗ, ನಾನು ಯಾರು ಎಂಬುದಾಗಿ ತಿಳ್ಕೊಂಡಾಗ್ಲೇ ಯಾವುದೇ ಒಂದು ಸನ್ನಿವೇಶವನ್ನು ಒಳ್ಳೆಯ ರೀತಿಯಲ್ಲಿ ನಿಭಾಯಿಸಲಿಕ್ಕೆ ಸಾಧ್ಯ. ಹಾಗಾಗಿ ಈ ದುಃಖ ನಮಗೆ ಒಂದು ಸ್ಪಷ್ಟತೆಯನ್ನು, ಸ್ಪಷ್ಟವಾಗಿರುವಂತಹ ಅರ್ಥವನ್ನು ಕೊಡುವಂಥದ್ದಾಗಿರ್ತದೆ.
ಹ್ಮ್
ಹಾಗೂ ಕಡೆಯದಾಗಿ ನಾವು ನೋಡ್ಕೊಳ್ಬೇಕಾದ್ರೆ, ಈ ದುಃಖ ಆಗಲಿ ಅಥವಾ ನಷ್ಟವಾಗಲಿ ಅನೇಕ ಬಾರಿ ಕುಟುಂಬಗಳನ್ನು ಒಂದು ತರುವಂಥದ್ದಾಗಿರ್ತದೆ. ನೋಡಿ, ಅನೇಕ ವರ್ಷಗಳಿಂದ ಅಣ್ಣ ತಮ್ಮ ಮಾತಾಡ್ತಾ ಇರೋದಿಲ್ಲ, ಅನೇಕ ವರ್ಷದಿಂದ ಕುಟುಂಬಗಳಲ್ಲಿ ಬಿರುಕು ಬಿಟ್ಬಿಟ್ಟಿರತ್ತೆ.
ಹೌದು.
ಆದರೆ ನಮ್ಮ ಪ್ರೀತಿ ಪಾತ್ರರು, ಆ ಕುಟುಂಬಕ್ಕೆ ಮುಖ್ಯವಾಗಿರುವಂಥ ಪ್ರೀತಿ ಪಾತ್ರರು ತೀರಿ ಹೋದಾಗ ಬೇರ್ಪಟ್ಟಂತಹ ಕುಟುಂಬಗಳು ಒಂದೇ ಆಗುವಂಥದ್ದನ್ನು ನಾವು ಕಾಣ್ತೇವೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಗೆ ಈ ಪ್ರೀತಿ ಮುಂದೆ ದುಃಖ, ನಷ್ಟ ಇದೆಲ್ಲವೂ ನಮ್ಮನ್ನು ಪ್ರೀತಿಯ ಎಡೆಗೆ ನಡೆಸುವಂಥದ್ದಾಗಿರ್ತದೆ ಅನ್ನುವಂಥದ್ದನ್ನು ನಮಗೆ ತೋರಿಸಿಕೊಡುವಂಥದ್ದಾಗಿರ್ತದೆ. ಸೊ ಅಲ್ಲಿಗೆ ಈ ದುಃಖ ಇದೆಯಲ್ಲ, ದುಃಖ ಒಂದು ರೀತಿಯಲ್ಲಿ ನಮಗೆ ಬಹಳ ಬೇಡದೇ ಇರುವಂಥ ಭಾವನೆ ಆಗಿದ್ದರೂ ಈ ರೀತಿಯಾದಂಥ ಸಕಾರಾತ್ಮಕವಾದ ಆಲೋಚನೆಗಳಿಗೆ ಹಾಗೂ ಕ್ರಿಯೆಗಳಿಗೆ ನಮ್ಮನ್ನು ನಡೆಸುವಂಥದ್ದಾಗಿರ್ತದೆ.
ಹಾ ಹಾ ಹಾ.
ಸೊ ಹಾಗಾಗಿ ಈ ದುಃಖ ಅನ್ನುವಂಥದ್ದು ಒಂದು ರೀತಿಯಲ್ಲಿ ಒಂದೊಂದು ಸಾರಿ ನಮಗೆ ಬಹಳ ಒಳಿತನ್ನು ನೀಡುವಂಥದ್ದು, ಕೊಡುವಂಥದ್ದಾಗಿರ್ತದೆ.